ಎಷ್ಟು ಅವಸರ ಮಾಡ್ತಾನೆ ಏನು ಕತಿ. ಐ, ನನ್ನ ಡ್ರೆಸ್ ಇಲ್ಲೇ ಇಟ್ಟೋಗಿದ್ದೆ, ಡ್ರೆಸ್ ಇಲ್ಲ, ಫೋನೆಲ್ಲ ಹೋತ್ ನಂದು. ಅಯ್ಯೋ ಕರ್ಮ. ಅಣ್ಣ ಅಣ್ಣ, ಅಯ್ಯೋ ಶಿವ ಶಿವನ, ಏನಾತದ?
ಏ ಮಾಮ,
ನಾನು ನೇಟ್ ಬಂದು ಬಾರಿಸ್ರಿ. ಬಾ, ಡ್ಯಾನ್ಸ್ ಮಾಡು ಬಾ. ಅಯ್ಯೋ ಬಾರಿಸ್ರಿ. ಎಲ್ಲ ಇಲ್ಲೇ ಬಗೆಹರ್ಸಕೇನ? ನಡಿ, ಮೊದಲು ತಾಳಿ ಕಟ್ಟು ನೋಡಿ.
ಅಣ್ಣ.
ಬಾರಿಸ್ರಿ. ಏ ಏ ಏ, ನೀ ಏನು ಇಲ್ಲೇ ಬಗೆಹರ್ಸಕೇನ? ತಾಳಿ ಕಟ್ಕೋಬೇಕಿನ್ನೋ? ಏ ಭಾಷಣ ಕಟ್ಲಿಕ್ಕೀಗ. ಏ ಮುಸುಕ್ ತೆಗಿ.
ಏ ಮಸ,
ಏ ಹಾ, ಕಟ್ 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 ಕಟ್.
ನಮ್ಮ ತಂಗಿ ನಾಚಿಕೆ ಭಾಳ ಮಾಮ.
ಅಯ್ಯೋ ನಾಚಿಕೆ. ಕಟ್ ಕಟ್ ಭಾಷಣ ಕಟ್ಟ. ಹಾ ಬಾರ್ಸ. ಈಗ ಗುಡಿ ಮುಂದೆ ಬಂದಿವೆ.
ಏ ಮಾ ಪಂಡಿತ್ ಮಾಮ, ಪಂಡಿತ
ಆ ಯಾವ ಪಂಡಿತ ನೀನು? ನಾವು ನೀ ಮಾಡಿದ ಹಲಕಟಿಗೆರಿಗೆ ಪಂಡಿತ ಓಡಿ ಹೋದ ಹೋದ.
ಪಂಡಿತ್ ವಾದ ಸೋದ್ದ ಆತೋಗ.
ಹಾ
ನಾನ ಮಂತ್ರ ಅನ್ಲಿ.
ಮಂತ್ರಣ್ಣ. ಏ ಬಾ.
ಏ ತಂಗಿ ಹೋಗ ಬಾ ಹೋಗ.
ಏ ಈಗ ಹಿಂಗ್ಯಾಕ್ ಮಾಡತ್ತೆ?
ಇಲ್ಲ ನಾಸ್ತಾಳ ಮಾಮ, ನಾಸ್ತಾಳ.
ಹಿಂಗ್ಯಾಕ್ ಮಾಡತ್ತೆ?
ಇದು ಫಸ್ಟ್ನೇ ಸಲ ಮದುವೆ ಆಗೋದು ಮಾಮ, ನಾಸ್ತಾಳಕ್ಕೆ.
ಏ ನಾವು ಶಂಬರ್ ಸುತ್ತಿ ಆಗ್ಯಾವನ?
ಇಲ್ಲ ಇಲ್ಲ, ಇದು ಹಾರ ಹಾಕ್ ಮಾಮಣಿ.
ಹಾ
ಆ ತದೇವ ಲಗ್ನಂ ಸುದ್ರಂತ ದೇವ ತಾರಾಬಲಂ ಚಂದ್ರಬಲಂತ ದೇವ ವಿದ್ಯಾಬಲಂ ದೈವ ಬಲಂತ ದೇವ. ಇದು ಯಾರು ಯಾಕೆ ಯಾರು?
ಹಾ ಹಾ ದೇವ್ರ ನಮಸ್ಕಾರ, ದೇವ್ರ ನಮಸ್ಕಾರ ಮಾಡ್ರಿ.
ಧನ್ಯವಾದಗಳು ಧನ್ಯವಾದಗಳು ಧನ್ಯವಾದಗಳು. ಹಾ
ಹೋರಿ ನಮಸ್ಕಾರ ಮಾಡ್ತಂಗೆ ಹೋಗು.
ನೀನಂದು ಹಿಡ್ಕೋ ಕಾಲು ಮರೆ.
ಏನದ ಅವ್ನು ಹಿಂಗಾರ ಹೇಳಾಕ ಮಾಮ?
ಹಾ ಈಕೆ ಮಾತಾಡ್ತಾ ಈ ಮಾತಾಡ್ತಾಳೆ ಈಕೆ.
ಇಲ್ಲ, ಸ್ವಲ್ಪ ಐಸ್ ಕ್ರೀಮ್ ತಿಂದಳ, ಧ್ವನಿ ಹೋಗೈತಿ.
ದನಿ ಹೋಗೈತಿ.
ಹಾ
ಐಸ್ ಕ್ರೀಮ್ ತಂದಾಳ.
ಒಟ್ಟ ಮಾಮ ವರ್ಷ ತುಂಬಿದ್ರಾಗ 12 ಹಳದ್ ಬಿಡ್ನಿ.
ಹಾ
ಡೋರ್ ಲಾಕ್ ಆಗೈತಿ ಅಣ್ಣ.
ಬರ್ರಿ ಬರ್ರಿ, ಬಾರ್ಸ ಬಾರ್ಸ್ರಿ.
ರೊಕ್ಕ ಖುಷಿಯಾಗಿ ಕೊಡ್ರಿ ಸರ, ಖುಷಿಯಾಗಿ ಕೊಡ್ರಿ.
ಹಾ
ಮದುವೆ ಆದ್ ಮತ್ತೇನೈತ್ರಿ?
ಅಲ್ಲಿ ಸರ್ಕಲ್ ಕುಸ್ಕತ್ತಿ ನೋಡಿ, ಕುಶಾಲಿ ಆಮೇಲೆ ನೋಡಮ್. ಹಾ ಬಾರ್ಸ್ ಬಾರ್ಸ್ರಿ.
ಅಯ್ಯೋ, ನನ್ ಮದ್ವೆ ದಿವಸ ಹಿಂಗ ಆಗ್ಬೇಕ? ಥೋ.
ಏ ಏನ್ ಮಾಡತ್ತಿ?
ಏನಿಲ್ಲ,
ಹಿಂಗ್ಯಾಕಾಗೈತಿ ನಿನ್ ಧ್ವನಿ?
ಅದ ಅಣ್ಣ ಹೇಳಿಲ್ಲ ನಿಂಗ, ಐಸ್ ಕ್ರೀಮ್ ತಿಂದೆ ನೀವು ಒಂದು ಸ್ವಲ್ಪ ದನಿ ಬಿದ್ದೈತಿ,
ಹಾ ಐಸ್ ಕ್ರೀಮ್ ತಿಂದ್ಯೋ ಏನ್ ಚಾಕೋಬಾರ್ ತಿಂದ್ಯೋ ಏನ?
ಹೋಗಿ ಬರ್ತಾನ.
ಎಲ್ಲಿ ಹೋಗಂಗಿಲ್ಲ ಅತ್ತೆ ರೂಮ್ಗೆ. ಮದ್ವಿ ಅಂದ್ರೆ ಹಿಂಗ ಆಗ್ಬೇಕ ನಾವು ಮತ್ನ ಹೆಂಗತ್ತ? ಇದ ನಮ್ಮ ದೋಸ್ತನ ರೂಮ. ಇಲ್ಲಿ ನಾವ್ ಇರೋದು ಯಾರಿಗೂ ಗೊತ್ತಿಲ್ಲ. ಚಾವಿ ಅಂತ ನನ್ನ ತೆಕೈತೆ. ಕಿಂಗ ಕೊಹ್ಲಿ ಹೊಡಿತಾನ ಸಿಕ್ಸ, ಕಿಂಗ ಕೊಹ್ಲಿ ಹೊಡಿತಾನ ಸಿಕ್ಸ. ಇವತ್ತು ನಂದು ನಿಂದು ಫಸ್ಟ್ ನೈಟ್ ಫಿಕ್ಸ. ಯಾಕೆ ಎದುರ್ತಿ ಬಂಗಾರಿ? ಬಾ, ಏನಾಗುದಿಲ್ಲ ಬಾ, ಬಾರಾ. ಇವತ್ತು ನೋಡಿ ಹೊಡ್ತಾಕಿನ. ಹಂಗೈತೆ. ಲೆಕ್ಕ ಬೇರೆ ಪಗಾರ ಬೇರೆ.
ಯೋ ಸಿಗಬಾರ್ದ ಶೇಖರ ಒಮ್ಮ್ಯಾರ ಹುಡುಗಿ ದೋಸ್ತನ ರೂಮ್ನ್ಯಾಗ.
ಇವನು ಹುಸುಳಿ ಮಗನಪ್ಪ, ನಾವು ಚೋಟ್ ಮೆಣಸಿನಕಾಯಿ ಅಟ್ ಅದಾನು ಕಾಣಕ ಈ ನಮ್ನೆ ತಿಂಡಿ ಇನ್ನೇನು ಬಿಟ್ರೆ ನನ್ನ ದಗದ ಬಗೆಹರಿಸ್ತಾನೆ ಆಮೇಲೆ.
ಏನಾರ ಅಂದಿ ಬಂಗಾರಿ? ಇಟ್ಟದಂಗ ಮದುವೆ ಮಾಡ್ಕೊಂಡ್ ಬಂದೀವಿ, ನೀ ನೋಡ್ರಿ ಮುಸುಕ್ ಹಾಕೊಂಡ್ ಕುಂತಿ, ಹಿಂಗಾದ್ರೆ ಹೆಂಗ?
ಇಲ್ಪ, ನನಗೆ ನಾಚಿಕೆ ಬರ್ತೈತಿ.
ಹ್ಞೂ
ನಾಚಿಕೆ.
ಹ್ಞೂ. ಹಾಂ ಬಂಗಾರಿ,
ಹ್ಞೂ.
ಇವೇನು ಬಿರುಸು ಬಿರುಸ?
ಅದು ಶ್ರಾವಣ ಬಂದೈತ್ಲ, ದಗದ ಮಾಡಿ ಮಾಡಿ ಹಂಗೆ ಆಗ್ಯಾವ ಕೈ.
ಹಾಂ. ಅಯ್ಯೋ, ಏನು ಮಿಕ್ಸರ ಮಾಡಿಸಿಲ್ಲ, ಥೂ ವ್ಯಾಕ್ಸರ ಮಾಡಿಸಿಲ್ಲ?
ಮರ್ತನಿ ಮಾಡಿಸೋದು.
ಅಯ್ಯೋ ನಿನಗೆ ದಂಗ.
ನಾ
ಹಾಂ.
ಹೋಗಿ ಬರ್ತೇನೆ.
ಏ ನಾವ್ನ ಕದ್ದು ಮುಚ್ಚಿ ಲವ್ ಮಾಡಬಾರ್ದಂತ ನಾವು ಹುರುಪಿನ ಮದುವೆ ಮಾಡ್ಕೊಂಬಂದ್ರೆ ಈ ಬಂದ ತಕ್ಷಣ ಹೋಗಿ ಬರ್ತನೋ ಫ್ರೆಶ್ ಅಪ್ ಆಗಿ ಬರ್ತನೋ ಅಂದ್ರೆ ಹಿಂಗಾದ್ರೆ ಹೆಂಗ?
ಯವ್ವ, ನನಗೆ ನಾಚಿಕೆ ಬರತೈತಿ.
ಹ್ಞೂ,
ನಾಚಿಕೆ.
ನೀವು ಹೋಗಬೇಡ,
ಹಿಂಗೆ ಅದಕ್ಕೆ ಬಂದು ಬಿಡ್ತೀನಿ.
ನಾ ಬಿಡುದಿಲ್ಲ, ನಂಗೆ ಆಗೋದಿಲ್ಲ.
ಯವ್ವ, ನಾವೆಲ್ಲ
ಹ್ಞೂ,
ಬಂದು ಬಿಡ್ತೀನಿ.
ನೀವು ಹೋಗಬೇಡ.
ಯವ್ವ, ನಾವಲ್ಲ ಎಟ್ಟರ ತಿಂಡಿ ಎದ್ದೈತಿ, ಹೋದಕ್ಕಿನ ಬರ್ತಾನಲ್ಲ.
ನಂಗೆ
ಯವ್ವ, ದೂರ ಸಿಗಿ, ಅಲ್ಲಿ ಇಲ್ಲಿ ಕೈ ಹಾಕ್ಬೇಡ.
ಮತ್ತೆ ಅಲ್ಲಿ ಕೈ ಹಾಕ್ಬೇಡ, ಮತ್ತೆ ಬಗ್ಗಾಕ್ ಮದುವೆ ಆಗ್ಯಾವ ಅಣ್ಣ.
ಆದ್ರೂ ಒಂದು ಸ್ವಲ್ಪ ಪ್ರೆಷರ್ ಆಗಿ ಬರ್ತೀನಿ ನೀವು.
ಏನು ಫ್ರೆಶ್ ಅಪ್ ಬ್ಯಾಡ, ಈಗ ಎಷ್ಟು ಸುಂದರ ಅದಿ ನೋಡಿ ನೀ.
ಯವ್ವ, ನಾವಲ್ಲಿ ಎಟ್ಟರ ತಿಂಡಿ ಎದ್ದೈತೆ, ನಿಂಗೆ ಎಟ್ಟರ ಗಡ್ಬಡಿ ಐತೆ, ಒಂದು ಸ್ವಲ್ಪ ಹೋಗಿ ಬರ್ತೀನಿ. ಇಲ್ಲ, ಹೆಂಗೆ ಯಾಕೆ ಮಾಡತ್ತೀಯ?
ಈಗ ನೀ ದುಪ್ಪಟ್ಟ ತೆಗಿತೇನಿಲ್ಲ?
ಇಲ್ಪ, ನಾನು ದುಪ್ಪಟ್ಟ ತೆಗಿಯಂಗಿಲ್ಲ.
ಯಾಕ?
ಯಾಕಂದ್ರೆ ನಾ ದೇವ್ರಿಗೆ ಬೇಡಿಕೆ ಬಿಡ್ಕೊಂಡೀನಿ.
ಏನಂತ?
ನಂದ ನಿಂದ ಮದುವೆ ಚಲೋ ತಿಂಗ ಆದ್ರೆ ನಾ ಇವತ್ತೊಂದು ದಿವಸ ಯಾರಿಗೂ ಮೋತಿ ತೋರ್ಸೋದಿಲ್ಲ ಅಂತ ಬೇಡಿಕೆ ಬಿಡ್ಕೊಂಡೀನಿ, ಅದ್ರ ಸಲುವಾಗಿ.
ಕರ್ಮದ ಆದ್ಯವ್ವ, ಮದುವೆ ಚಲೋ ತಮಗೆ ಆಗೈತಿ. ಇವತ್ತು ನೋಡ್ರಿ ಅವನವನು ಹುಯ್ಕ್ ಅನಿಸ್ಬೇಕಾದ್ರೆ ಇವನವನು ದುಪ್ಪಟ್ಟ ತೆಗೆದಿಲ್ಲ ಅಂತಾಳ. ಹಿಂಗಾದ್ರಿ ಹೆಂಗ?
ಯವ್ವ, ಎಟ್ಟರ ಸಲ ಹೇಳ್ತೀವಿ ಒಂದರ ಮತ್ತೆ ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗೆ, ಏನೋ ಅದಪ್ಪ ಕೇಳಿ ಕೇಳಿ ಸಾಕತ್ ನಂಗೂ.
ಹಿಂಗಾಗುದು ಬ್ಯಾಡೀಗ, ಮೊದಲು ಹಂಗೆ ಮಾಡೋನು.
ಹ್ಞೂ ಹ್ಞೂ.
ನೀ ಬಾ, ನೀ ಎಲ್ಲಿ ಹೋಗ,
ಏನಿಲ್ಲ, ನಾ ಎಲ್ಲಿ ಹೋಗಕ್ಕೆ ಇಲ್ಲೇ ಬಾತ್ರೂಮ್ದಾಗ ಫ್ರೆಶ್ ಅಪ್ ಆಗಿ ಬರ್ತಾನ.
ನೀ ಎಲ್ಲಿ ಹೋಗ.
ಅಪ್ಪ ಸಿಗಪ್ಪ, ನಾ ಹೋಗಿ ಬರ್ತೀನ.
ಏ ನಿನ್ನ ಚೀರ್ ಚೀರ್ ಬೇಡ ಚೀರ್ ಬೇಡ ನಿನ್ನವನ ಬಾ ಈಗ ಬಾ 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 ಆಗಲಿಂತ್ರ ಏರಾಡತ್ತಿದ್ದಿ ಬಾ ನಿನ್ನವನ ಬಾ. ಎಷ್ಟು ತ್ರಾಸು ನಿಂದ ಆಗಲಿಂತ್ರ ಇಲ್ಲಿ ಬಟ್ ಹಾಕಿನಿ ಅಲ್ಲಿ ಬಟ್ ಹಾಕಿನಿ ಇಲ್ಲಿ ಡಿಂಚನಿ ಅಲ್ಲಿ ಡಿಂಚನಿ ಏನು ಮನುಷ್ಯ ಇದೆಯೋ ಏನು ದನ ಇದೆಯೋ ಯಾವತ್ತು ನೋಡಿದಿಲ್ಲೋ ಹುಡುಗ್ಯಾರನತ್ತು ಈ ನಮ್ನಿ ಬರ್ಗೆಟ್ಟ ಇನ್ನೊಂದು ಕೋಡ್ಲು ಮತ್ತೆ ನಿನ್ನ ಸುಮ್ಕೊಂಡು ನೀನು ಅವ್ನು ಯಾರ ಕೇಳ್ಯಾರೋ ಸುಮ್ಮ ಏ ನಿನ್ನವನು ಅವಾಜ್ ಮಾಡ್ಬೇಡ ಏ ಅವಾಜ್ ಮಾಡ್ಬೇಡ ಏ ಸುಮ್ಮ ಸುಮ್ಮ ಬಾಯಿ ಮುಚ್ಚೋ ನಿನ್ನವನು ಯಾರು ಬಂದಿದ್ದ.
ಅಪರೂಪಕ್ಕೆ ಮದುವೆ ಆಗಿದ್ನ್ಯಾ, ಹಿಂಗಾದ್ರೆ ಹಂಗ?
ಏ ಹಿಂಗಾದ್ರೆ ಹೆಂಗ ಅನ್ಬೇಡ, ಒಟ್ಟನ್ ತಲೆ ಕೆಡಿಸ್ಬೇಡ. ಈಗ ಹೇಳ್ತಾನ ನಮ್ಮ ಮೊದ್ಲ ಮತ್ತೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿದೆ ಆಗಲಿಂತ್ರ ಕೇಳ್ತಾನಿಂದ ಹಿಂಗಾದ್ರೆ ಹಿಂಗ ಹಿಂಗಾದ್ರೆ ಹಿಂಗ ಏನು ನಾವು ಹಿಂಗಾದ್ರೆ ಹೆಂಗಂದ್ರೆ ಏನದ ಏನದ ಹೊಳ್ಳಿ ಹೊಳ್ಳಿ ಹೊಟ್ಟೆ ಹಿಂಗಾದ್ರೆ ಹಿಂಗ ಹಿಂಗ ಪಡ್ಡತ್ ಕೊಡ್ಲೆ ಒಂದ ಸುಮ್ಮ ಎದ್ಕೊಂಡಲ್ಲಿ ನಿನ್ನ ಮತ್ತೆ ನೋಡ್ ಮತ್ತೆ ನಾವು ಏನು ತ್ರಾಸು ಬಾ ನೋವು
ಆರು
ಏ ಆರು ಅತ್ತಿಯೋ ನಿಮ್ಮ ಅವನ ಪಾರು ಸುಮ್ಮಕೊಂಡು ಮತ್ತೆ ನಿನ್ನ ತಗೋದ್ ನಿನ್ ತಳಿ.
ಎಲ್ಲಿ ಹೋತ?
ನಂದು ಏನು ಬಾಳೇನಪ್ಪ ಒಟ್ಟು ಎಲ್ಲಿ ಬರ್ತಾನೆ ಒಟ್ಟು ಹಿಂಗ ಎಲ್ಲ ಅವಾಜ್ ಮಾಡಬೇಡ. ಇಲ್ಲಿ ಯಾರಿಗಾರ ಹೊರಗೆ ಗೊತ್ತಾದಪ್ಪ ನಿನ್ನ ಚಡ್ಡಿನ ಹರಿತಾನ ಸುಮ್ಮ ಕೊಂಡು ಮತ್ತೆ ನಿನ್ನವು ನಿನ್ನ
ಆದ್ರೂ ಒಂದು ಮಾತು ಕೇಳ್ತೀನಿ,
ಬ್ಯಾಡ ದೋಸ್ತ, ಭಾಳ ಕೆಟ್ಟ ಟೆನ್ಷನ್ ಆಗದನು ಒಟ್ಟ ಸುಮ್ಮ ಕೊಂಡ ಅವಾಜ್ ಮಾಡಬೇಡ.
ಒಂದ ಒಂದ
ಕೇಳ.
ಹಿಂಗಾದ್ರೆ ಹೆಂಗ?
ಏ ತಿರಿ ಮಾಕ ಚುಪ್ ಬೇ ಚುಪ್ ಬೇ ಆವಾಗಿಂತ್ರ ಕೇಳತ್ತನು ನಿನ್ನ ಅವನು ಹಿಂಗಾದ್ರೆ ಹೆಂಗ ಏನು ಕೇಳಾವದಿ ಅದನ್ನ ಕೇಳುವಪ್ಪ ಸುಮ್ಮ. ಏ ಅಳಿಬ್ಯಾಡು ಏ ಅಳೆ ಅಡ್ಡತ್ ಕೊಡ್ತು ಮತ್ತೆ ಅಳಿಬೇಡ ಏನು ಕೇಳಾವದಿ ಸುಮ್ ಕೇಳ.
ಮದುವೆ ಆಗೋದು ಎಷ್ಟು ತ್ರಾಸ ಗೊತ್ತ ನಿನಗೆ? ಅಪರೂಪಕ್ಕೆ ನಾ 2 ವರ್ಷದಿಂದ ಲವ್ ಮಾಡಿದ ಹುಡುಗಿ ಎಂಬಲ್ಲಿ ಮದುವೆ ಆಗಾಕತ್ತಿದ್ನಿ. ನೀ ಹೆಂಗ ನಡಬರಕ್ಕೆ ಬಂದಿ? ನನ್ನ ಆರು ಎಲ್ಲಿ? ನನ್ನ ಆರು ನಾ ಎಂತ ಚಂದ ನಮ್ಮ ದೋಸ್ತಿಗೆಲ್ಲ ಐಡಿಯಾ ಕೊಟ್ಟು ನಾ ಮದುವೆ ಮಾಡ್ಕೋಬೇಕಂತಂದ್ರೆ ನೀ ಹೆಂಗ ಸಿಕ್ಕಿ ನನಗ? ನೀ ಯಾರ, ಎಲ್ಲಿಂದ ಬಂದಿ ನನಗೆ ಹೇಳುತ್ತೆ ಇಲ್ಲೋ? ಇಷ್ಟೋ ತನಕ ನೀ ಏನು ಮಾತಾಡಿ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡನ್ನ. ನೀ ಯಾರ, ನೀ ಎಲ್ಲಿಂದ ಬಂದಿ ಹೇಳ್ಬೇಕ. ಇಲ್ಲ ಅಂದ್ರ 112 ಫೋನ್ ಮಾಡ್ತೀನಿ.
ಏ ಬ್ಯಾಡೋ ದೋಸ್ತ ನಿನ್ನ ಕೈ ಮುಗಿತೀನಿ ಕಾಲು ಬೀಳ್ತೀನಿ ಬ್ಯಾಡೋ ದೋಸ್ತ ಹಚ್ಚಬೇಡ.
ಕೈ ಮುಗಿತೀನಿ, ಕಾಲು ಬೀಳ್ತೀನಿ, ನನ್ನ ಮುಂದೆ ಆಟ ಹಚ್ಚಬೇಡ. ನೀ ಯಾರ?
ಏ ಪ್ಲೀಸ್ ನನ್ನ ಮಾತು ಕೇಳೋದು ಹಚ್ಚಬೇಡ.
ಏ ನೀ ಹಿಂಗಾದ್ರೆ ಕೇಳೋದಿಲ್ಲ ತಡಿ, ನಾ ಹಚ್ಚೆ ಬಿಡ್ತೀನಿ.
ಏ ಬ್ಯಾಡ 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 ಬ್ಯಾಡ.
ಹಚ್ಚೆ ಬಿಡ್.
ಏ ಹಿಂಗೆ ಹೇಳ್ತಾನೆ, ಹಿಂಗೆ ಹೇಳ್ತಾನೆ.
ಹಾ ಹೇಳ.
ಕುತ್ತರ ಕುಂಡಿನಿ ಎದಿ ಮ್ಯಾಗ ಕುಂಡ ಹೆಂಗೇನು ಕುಂಡು ಅಪ್ಪ ಇಲ್ಲಿ ಹೇಳ್ತಾನೆ ಕುಂಡು.
ಹಾ ಹಚ್ಚೆ ಬಿಡ್ತಾನ.
ಏಪಾ ನಿಲ್ಲುಪ್ಪ, ನಾ ಹೇಳ್ತಾನೆ ತಿಳಿಯಾಕೋ ಹಂಗ್ಯಾಕೆ ಮಾಡತ್ತಿ? ಒಂದು ಸ್ವಲ್ಪ ದೂರ ಸರಿಯಾಕೋ, ಏನೇ ಮೇಮ್ಯಾಗ ಬರ್ತೀಯೇನು ಹಿಂಗ್ಯಾಕೆ ಮಾಡತ್ತಿ?
ಹಾ
ನಾ ನಿನ್ನ ಹೆಂಡ್ತಲ್ಲ, ನೀ ನನ್ನ ಗಂಡಲ್ಲ, ಒಂದು ಸ್ವಲ್ಪ ಹಿಂದೆ ಸರಿ
ಹೇಳ, ಯಾರ ಹೇಳ.
ಹೇಳ್ತಾನೆ ತಡಿಯೋ.
ಹಾ
ಅದೇನಾಗೈತಂದ್ರ ಹಿಂಗಾಗೈತಿ.
ಇಟ್ಟೆಲ್ಲ ಆಗೈತಿ. ಹಿಂಗಾದ್ರೆ ಹೆಂಗ?
ಏಪಾ ಮಾರಾಯ, ನಿನ್ನ ಕೈಯರ ಮುಗಿಲಿ ಕಾಲರ ಬೀಳಿ, ಏನು ನಿನ್ನ ಆಗಲಿಂತ್ರ ಕೇಳತ್ತ ನನ್ನ ಅವನು ಒಂದಲ್ಲಿ ಬಂದಾಗಿಂತ್ರ ಹಿಂಗಾದ್ರೆ ಹೆಂಗ ಹಿಂಗ ಅದು ಏನು ದೋಸ್ತ ಹಿಂಗಾದ್ರೆ ಅಂದ ಏನದ?
ಅದನಪ್ಪ ಹಿಂಗಾದ್ರೆ ಹೆಂಗ
ಹಾಂ ಛೆ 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 ಅಲ್ಲಲ್ಪ ನಿನ್ನ ತೆಗೆದಲ್ಲಿದ ಅದೆಲ್ಲ ಇರೋತಕ ನಿಂದೇನು ಲಪಡ?
ಅಂದ ದೋಸ್ತ.
ಹಾಂ
ಅರು, ನಾಡಿದ್ ನಿನ್ ಮದ್ವೆ.
ಹಿಂಗೆಲ್ಲ ಆಗೈತಿ.
ಹ್ಞೂ
ಹಿಂಗಾದ್ರೆ ಹೆಂಗ?
ಏ ನೌನ ನಾನು ನನಗೈತೈತಿ, ಒಂದು ಇವಂಗೈತೈತಿ. ಆದ್ರೂ ದೋಸ್ತ ನಿನಗೂ ತ್ರಾಸೈತಿ, ನನಗೂ ತ್ರಾಸೈತಿ. ಇವು ನಡ್ಬರ್ಕ ದಾಟಿ ಹೋಗುದಾದ್ರೆ ಹಿಂಗಾದ್ರೆ ಹೆಂಗ?
ಏ ಪಾ ಮಾರಾಯ ಗಪ್ಪೋಪ, ಹಿಂಗಾದ್ರೆ ಹೆಂಗ ಅಂದ್ರೆ ಇದೆಲ್ಲ ಬಗೆಹರಿಯುವುದಿಲ್ಲ. ಈಗ ನೀನು ತ್ರಾಸಾಗಿದಿ, ನಾನು ತ್ರಾಸಾಗ್ಯದನ.
ಹ್ಞೂ
ನನ್ನ ದೇನೇದವ್ರು ಹುಡ್ಕತ್ತಾರ ಪಾಪ. ನೀನು ಹೆಂಡ್ತಿ ಏನು ಮಾಡತ್ತಾಳ ಆಂಬಲಲ್ಲಿ? ನಿಮ್ಮ ದೋಸ್ತಿಗೆ ಫೋನಾರ ಹಚ್ಚಿ ಹೇಳಿ ಹಿಂಗೆಲ್ಲ ಆಗೈತಿ, ಆಕಿನ ಅಲ್ಲಿ ಮನ್ಯಾಗ ಬಂದ್ ಮಾಡಿ ಬಂದು ಅಂತ ಹೇಳ್ಯಾರ. ಹೇಳ ಪಟ್ನ ತಗೋ ಮೊಬೈಲ್ ತಗೋ.
ಹಲೋ, ಏ ಮಾವ, ಅಯ್ಯೋ ದೊಡ್ಡ ಲಪಡ ಆಗೈತಿಲೇ.
ಲಪಡ ಗಿಪಡ ಬಿಡು, ಅಲ್ಲಿ ನೀನು ಹೆಂಡ್ತಿ ಲಾಕ್ ಆಗ್ಯಾಳ, ಅದನ್ನ ಹೇಳೋ ಮಾರಾಯ.
ಯತ್ನ ಯತ್ನ ದೋಸ್ತ, ದೊಡ್ಡ ಗಾತಾಗೈತಿ.
ಹಾಂ
ಇವ್ಯಾವ ಬ್ಯಾರೆದವ್ ಮದುವೆ ಆಗಿನ್ಲೇನ, ಈಕಿನ ನಾರು ಅಲ್ಲ.
ಪಾಯಿಂಟಿಗೆ ಬಾರೋ, ನಿನ್ನ ಹೆಂಡ್ತಿ ಅಲ್ಲಿ ಲಾಕ್ ಆಗ್ಯಾಳೋ ನಿನ್ನ ಅವನ.
ಮಾವ, ಅಲ್ಲಿ ನೀ ಲಾಕ್ ಮಾಡ್ಕೊಂಡ್ ಬಂದಿದ್ ನನ್ನ ಹೆಂಡತಿ ಮನ್ಯಾಗ ಅದಾಳ. ಇವನ್ ಯಾವನೋ they they they
ಹೇಳ ಹೇಳ, ಆಕಿನ ಹೊರಗೆ ತೆಗಿಯತ್ ಹೇಳ.
ಅಕ್ಕಿನ ಕೀಲಿ ಹಾಕಿದ ಹೊರ ತೆಗಿಲಿ, ಹೊರ ತೆಗಿ, ಹೊರ ತೆಗಿ.
ಬಿಡು ಸಾಕು ಬಿಡು. ಈಗ ನಾ ಒಂದು ಮಾತು ಹೇಳ್ತೀನಿ ಕೇಳು ದೋಸ್ತ, ನನ್ನ ಕಡೆನೂ ತಪ್ಪಾಗೈತಿ, ನನಗೆ ಕ್ಷಮಿಸ್. ಆದ್ರೆ ನಾ ಬೇಕಾತ್ಲೆ ಮಾಡಿಲ್ಲ ಇದನ್ನೆಲ್ಲ. ಅನಿವಾರ್ಯ ಪರಿಸ್ಥಿತಿ ಇತ್ತು, ಓಡಿ ಬನ್ನಿ. ಒಳಗೆ ಹಾಲ್ದಾಗ ಬರ್ಗುಟ್ಟಿಗೆ ಅವ ಯಾರೋ ಬಂದುಬಿಟ್ಟ. ಅನ್ಗುಟ್ಟಿಗೆ ಬೆಡ್ರೂಮ್ದಾಗ ಹೋಯ್ದ್ನಿ, ಅನ್ಗುಟ್ಟಿಗೆ ಏನೋ ನೀರಿನ ಜಳಕ ಮಾಡೋ ಸೌಂಡ್ ಬತ್ತು, ಹುಡುಗಿ ಆವಾಜ್ ಬತ್ತು ಅನ್ನತ್ಲೆ ನಾನು ಅಂಜಿನಪ್ಪ. ಈ ಡ್ರೆಸ್ ಇತ್ತು, ಅದನ್ನು ಹಾಕೊಂಡ ಹಂಗೆ ಹಂಗೆ ಮಾಡಿ ಹಂಗೋ ದಾಟಿ ಬನ್ನಿ. ಆ ಸುಳಿ ಮಕ್ಳು ಇನ್ನೂ ಅಲ್ಲೇ ಹೊರಗೆ ಕೂತಿರ. ಅವ್ರು ಕೇಳ್ರ ಅವ್ನ ಎಲ್ಲರೂ ನೋಡ್ರಿ ಏನತ್ತ. ಮತ್ತು ಅವ್ರು ಯಾರು ನಿಮ್ಮ ದೋಸ್ತ ಅದಲ್ಲ ನಾವು, ಅವ್ನು ಹೇಳ್ದ ಇನ್ನೋ ಇಲ್ಲಪ್ಪ ನಾವೇನು ನೋಡಿಲ್ಲತ್ತ. ನುಗುಟ್ಟಿಗೆ ದಾಟಿ ಎಲ್ಲಿ ಮಟ್ಟ ಬಂದು ಎಲ್ಲ ಆಗೈತಿ, ಕ್ಷಮಿಸ್ಬಿಡು ಮಾವ, ಕ್ಷಮಿಸ್ಬಿಡು.
ಹಿಂಗಾದ್ರೆ ಹೆಂಗ?
ಛೇ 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 ಛೇ, ನೀನು ಕರೆ ಕರೆ ಬಡಸ್ಕೊತೀಯ ನನ್ನ ಕೈಲಿ. ನನ್ನ ಒಂದು ಮಾತು ಹೇಳ್ತೀನಿ ಕೇಳಿಲ್ಲ. ಈಗ ನಾನು ತ್ರಾಸ್ದಾಗದನ, ನೀನು ತ್ರಾಸ್ದಾಗದಿ. ಈಗ ನಿಮ್ಮಿಬ್ಬರು ಪ್ರೀತಿಯಾಗ ನಾನು ನಡುವು ಬಂದೇನಿ, ಇದನ್ನ ಬಗ್ಗೆ ಹರಿಸೋ ಜವಾಬ್ದಾರಿ ನನ್ನ ಮ್ಯಾಗ.
ಹ್ಞೂ ಹಾಂ ಹಾಂ
ಹಾಂ, ಮತ್ತೊಂದು ಮಾತು ಹೇಳ್ತೀನಿ ಕೇಳ, ಸಿಟ್ಟು ಮಾಡ್ಕೋಬೇಡ.
ಹ್ಞೂ
ಒಂದು ಒಳ್ಳೆ ಮಾತು ಹೇಳ್ತನು.
ಹ್ಞೂ
ಈಗ ಕದ್ದಿ ಮುಚ್ಚಿ ನೀವು ಏನಾರ ಮದುವೆ ಆಗ್ತೀರಂದ್ರೆ ನಾಲ್ಕು ಮಂದಿ ಗೊತ್ತಾಗ್ತಿತ್ತು, ಅವ್ರ ಅವ್ವ ಅಪ್ಪ ಗೊತ್ತಾಗ್ತಿತ್ತು, ನಿಮ್ಮ ಅವ್ವ ಅಪ್ಪ ಗೊತ್ತಾಗ್ತಿತ್ತು.
ಹ್ಞೂ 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 ಹ್ಞೂ
ಹಾಂ, ಇದೆಲ್ಲಾರ ಗೊತ್ತಾಗ್ತಿತ್ತಂದ್ರೆ ನಾಲ್ಕು ಮಂದಿಯಾಗೆಲ್ಲ ನಿಮ್ಮ ಹೆಸರು ಕೆಡ್ತಿದ್ದು.
ಹೌದೌದು.
ಹೌದಲ್ಲ, ಬರೋಬ್ಬರ ಐತಲ್ಲ. ಈಗ ನಾನು ನಡುವು ಬಂದಿದ್ದು ಒಂದು ಕಡೆ ಅಂದ್ರೆ ಚಲೋನ ಆಗೈತೆ ತಿಳ್ಕೊನಿ, ಕೆಟ್ಟಾಗಿಲ್ಲ ತಿಳ್ಕೊಬೇಡ.
ಹಾಂ ಹಾಂ ಹಾಂ
ಹಾಂ, ಚಲೋನ ಆಗೈತೆ ನಿಮ್ಗೆ. ಮದುವೆ ಆಕಿತ್ತಂದ್ರೆ 100% ಬರೆದು ಇಡ್ತೀನಪ್ಪ, ನಿಮ್ಮ ಹೆಸರು ಕೆಡ್ತಿದ್ದು.
ಹ್ಞೂ
ಅದಕ್ಕಾಗಿ ಪಾಪ ಅವ ಅವ್ವ ಅಪ್ಪ ಅದಾರಲ್ಲ,
ಅವ್ವ ಹಾಂ ಅಪ್ಪ ಅದಾನ.
ಅಪ್ಪ ಅದಾನು. ಮತ್ತು ಅವ್ನಿಗೆ ಏನಾರ ಗೊತ್ತಾಗ್ತಿತ್ತಂದ್ರೆ ನಾನು ನೋಡಿ ನೀ ಸಿಕ್ಕಾಪಟ್ಟಿ ದೊಡ್ಡ ಮನೆ ಐತಿ, ದೊಡ್ಡ ಖಾನ್ದಾನ ಐತಿ ಆಂಬಲ್ ಅವ್ರದ್ದು.
ಹ್ಞೂ ಹ್ಞೂ
ಹಾಂ, ನೀನು ಕಾಣಕ್ಕೆ ಚಲೋ ಅದಿ, ಮತ್ತು ಕಾರ್ ಗಾಡಿ ಏನೋ ಭಾಳ ಭಾಳ ತೊಗೊಂಬಂದಿದ್ದಿ, ನೀನು ದೊಡ್ಡ ಮನ್ತನ ನಾವು ಕಾಣ್ತಿ, ಎಲ್ಲ ಬರೋಬ್ಬರ ಐತಿ.
ಹ್ಞೂ
ನಿಮ್ಮವ್ವ ನಿಂಗೆ ಕಂಪ್ಲೇಂಟ್ ಅಂತ ಏನು ಕುಡ್ಸಾಳಲ್ಲ
ಕುಡ್ಸಾಳ
ಮತ್ತು?
ಹಂಗಾದ.
ಓಹೋ, ಹಿಂಗಾದ್ರೆ ಹೆಂಗೆ?
ಹಾಂ
ಹಾಂ, ಅದ ನಾ ಏನು ಹೇಳ್ತೀನಿ, ಒಟ್ಟೆ ನೀ ಆಕಿನ ಮದುವೆ ಆಗಕ್ಕೆ ಕರೆ ಒಂದು ಪ್ಲ್ಯಾನ್ ಮಾಡ್ನು.
ಹಾಂ ಹಾಂ ಏನು?
ಪ್ಲ್ಯಾನ್ ಮಾಡ್ಕೊಂಡು ಒಟ್ಟು ಆಕಿನ ಮದುವೆ ಆಗಕ್ಕೆ.
ಹ್ಞೂ ಹ್ಞೂ ಪ್ಲ್ಯಾನ್ ಮಾಡೇ ಆಗಾಕತ್ತಿದ್ದು ನಾವೀಗ.
ಆದ್ರೂ ಏನು ಮೇಲೆ ಬೇರೆ ಪ್ಲ್ಯಾನ್ ಮಾಡೋನು.
ಹಾಂ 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 ಹಿಂಗ.
ಹೆಂಗಂದಿ? ಹಾಂ, ಒಂದು ಪ್ಲ್ಯಾನ್ ಮಾಡೋನು.
ಹಾಂ ಹಾಂ
ನಾ ಅದನ್ನು
ನೀ ಹ್ಞೂ
ಹಾಂ ನಾ ನಡು ನಿಂತು ನಿಮ್ಮ ಮದುವೆ ಮಾಡಿಸೋ ಜವಾಬ್ದಾರಿ ನಂದು.
ಹ್ಞೂ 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 ಅವ ಹಂಗ ಅಂದ ನನಗೆ.
ಹಾಂ, ಏನ? ಹಾಂ,
ಹ್ಞೂ
ಆದ್ರೂ ನಂದೊಂದು ಕಂಡೀಷನ್.
ಏನಪ್ಪ?
ನಂದೊಂದು 30,000 ರೂಪಾಯಿ ಸಾಲ ಐತಿ.
30,000?
ಪೂರ್ತಿ ಮಾತು ಕೇಳಿಲ್ಲ.
ಹ್ಞೂ.
ಒಬ್ಬ ಸಾವ್ಕಾರ ಅದಾನ, ಭಾಳ ಅನಾಹುತ ಅದಾನ.
ಹ್ಞೂ. ಹ್ಞೂ.
ಅವ್ನ ಕಡೆ 30,000 ರೂಪಾಯಿ ಇಸ್ಕೊಂಡೀನಿ.
ಹ್ಞೂ.
ಅದು ಬಡ್ಡಿ ಅಸಲ ಕೂಡಿ 34,800 ರೂಪಾಯಿ ಆಗೈತಿ.
ಹ್ಞೂ.
16% ಬಡ್ಡಿ ಐತಿ ಒಂದು.
ಹ್ಞೂ.
ಅವ್ನು ನಾನು ಅವನ ಕಡೆ ರೊಕ್ಕ ತೊಗೊಂಡು ಹೋಗಿ ಹಿಂಗಾಗೈತಿ. ಹಿಂಗಾಗಿ ಒಂದು 3 ಮಂದಿ ಸುಳ್ಳು ಮಕ್ಕಳ ನನ್ನ ಬೆನ್ನು ಹತ್ತಿರ.
ಹ್ಞೂ.
ಹಂಗೂ ಹಿಂಗೂ ಉಳ್ಕೊಂಡಿಲ್ಲ. ಆಗಲೇ ಹೇಳಿ ನನಗೆ ಸ್ಟೋರಿ ಅದೆಲ್ಲ ಹಾಕೊಂಡು ಕೂತೈತಿ. ನಂದಟ್ ನೀ ಬಗೆಹರಿಸ್ಬಿಡು. ನಿಂದು ಏನೈತ್ಲ ದೋಸ್ತ, ನಾ ಬಗೆಹರಿಸ್ತಾನ.
ಹಾಂ.
ಹಾಂ
ನಂದು ನೀ ಹರಸ, ನಿಂದು ನಾ ಹರಸ್ತೀನಿ.
ಹಾಂ, ಏನದ?
ಬಗಿ.
ಓಹೋ, ಹಿಂಗ? ಹಾಂ ಹಾಂ.
ಇವೆರಡು ಆಗ್ಲಿಕ್ಕಂದ್ರ ಹಿಂಗಾದ್ರೆ ಹಂಗ?
ಹ್ಞೂ. ಛೇ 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 ಛೇ, ಮನುಷ್ಯ ಅಲ್ಪ ನೀ. ಗಪ್ ನೀ ಕಪಾಲ್ ಗಟ್ಗೆ ಇಡ್ತನ ಆಗಂತ್ರ ಕೇಳ್ತೀನಿ ನೀನು ಸುಮ್ಕೊಂಡೇನ. ನೀನ ನಾನ ದೋಸ್ತ ದೋಸ್ತ ಒಟ್ಟ ಬಿಡ್ದು ಬೇಡ.
ದೋಸ್ತ ಬೇಡದ್ ಬೇಡ.
ಅವರಪ್ಪ ಎಂಥವು ಇರಲಿ ಏನೂ ಇರಲಿ, ಅವನು ಒಟ್ಟ ಹೇಳಿ ಆ ಹುಡುಗಿ ನಿನ್ನ ಮದುವೆ ಮಾಡಿಸ್ಲಿಕ್ಕ ನನ್ನ ಹೆಸರು ಬಬಲು ಅಲ್ಲ.
ಹ್ಞೂ. ಹ್ಞೂ. ಹಾಂ, ಬಾ.
ಹಾಂ.